KCN ಮೂವೀಸ್ ಮಾಲೀಕರು, ದೊಡ್ಡಬಳ್ಳಾಪುರದ ರೇಷ್ಮೆ ಸೀರೆ ಉದ್ಯೋಗಿ, ದೊಡ್ಡಬಳ್ಳಾಪುರದ ರಾಜ್ಕುಮಾರ್ ಚಿತ್ರಮಂದಿರದ ಒಡೆಯರು, ರೇಸ್ಕೋರ್ಸ್ ಬಳಿಯ ಬೆಲೆ ಬಾಳುವ ಭೂಮಿ ಕಟ್ಟಡಗಳ ಯಜಮಾನರು ಆದ ದಿವಂಗತ KCN ಗೌಡರವರಿಗೆ ಇಬ್ಬರು ಗಂಡು ಮಕ್ಕಳು. ಮೊದಲನೆಯವರು KCN Chandrashekhar ಮತ್ತು ಎರಡನೆಯವರು KCN Mohan. ದೊಡ್ಡಬಳ್ಳಾಪುರದ ನಿವಾಸಿಯಾಗಿದ್ದು ಅಲ್ಲಿಯೇ ರೇಷ್ಮೆ ಸೀರೆ ಉದ್ಯಮಿಯಾಗಿದ್ದ KCN ಗೌಡರು ರೇಷ್ಮೆ ವ್ಯಾಪಾರಕ್ಕಾಗಿ ಬೆಂಗಳೂರಿಗೆ ಬಂದರು. ಇಲ್ಲಿಯೇ ನೆಲೆ ನಿಂತು ರೇಸ್ಕೋರ್ಸ್ ಬಳಿಯ KCN ಭವನ ನಿರ್ಮಾಣ ಮಾಡಿದರು. ತದನಂತರ ನವರಂಗ್ ಚಿತ್ರಮಂದಿರದ ಮಾಲೀಕರಾದರು. ತದನಂತರ ಹಿಂದಿರುಗಿ ನೋಡದೆ ಚಿತ್ರ ನಿರ್ಮಾಣ, ಚಿತ್ರ ವಿತರಣೆ, ಹಂಚಿಕೆಗೂ ಸಹ ಕೈ ಹಾಕಿ ಸೋಲಿಲ್ಲದ ಸರದಾರ ಎನಿಸಿಕೊಂಡರು. ಬೆಂಗಳೂರಿನಲ್ಲಿ ಊರ್ವಶಿ ಚಿತ್ರಮಂದಿರವನ್ನು ಸಹ ನಿರ್ಮಿಸಿದರು. ಚಿತ್ರ ನಿರ್ಮಾಣಕ್ಕೂ ಆರಂಭಿಸಿ 1971ರಲ್ಲಿ ತೆರೆಕಂಡ ತೆರೆಪಂಜರ, 1962ರಲ್ಲಿ ಬೆಳ್ಳಿಮೋಡ, 1971ರಲ್ಲಿ ಕಸ್ತೂರಿ ನಿವಾಸ, 1972ರಲ್ಲಿ ಬಂಗಾರದ ಮನುಷ್ಯ ಯಶಸ್ವಿ ಚಿತ್ರಗಳನ್ನು ನಿರ್ಮಿಸಿ ಸೈ ಎನಿಸಿಕೊಂಡರು. ತದನಂತರ ಇವರ ಮೊದಲ ಮಗ KCN Chandrashekhar ಅವರು 1974ರಲ್ಲಿ ಬಂಗಾರದ ಪಂಜರ ಎಂಬ ಚಿತ್ರವನ್ನು ನಿರ್ಮಿಸಿದರು. 1975ರಲ್ಲಿ ದಾರಿ ತಪ್ಪಿದ ಮಗ, 1977ರಲ್ಲಿ ಬಬ್ರುವಾಹನ, 1979ರಲ್ಲಿ ಹುಲಿ ಹಾಲಿನ ಮೇವುದಂತಹ ಬಿಗ್ ಬಜೆಟ್ ಸೂಪರ್ ಹಿಟ್ ಚಲನಚಿತ್ರಗಳನ್ನು, ಕನ್ನಡ ಚಲನಚಿತ್ರಗಳನ್ನು ನಿರ್ಮಿಸುವ ಮೂಲಕ ತಮ್ಮ ತಂದೆಯ ಪರಂಪರೆಯನ್ನು ಮುಂದುವರೆಸಿದರು. ತದನಂತರ KCN ಗೌಡರ ಎರಡನೇ ಮಗ KCN Mohan ಕೂಡ ಇದೇ ಚಿತ್ರ ನಿರ್ಮಾಣ, ವಿತರಣೆ, ಹಂಚಿಕೆ ಉದ್ಯಮಕ್ಕೆ ಪಾದಾರ್ಪಣೆ ಮಾಡಿದರು. ಜಯಸಿಂಹ, ಜೂಲಿ, ರಾಮರಾಜ್ಯದಲ್ಲಿ ರಾಕ್ಷಸರು, ಧರ್ಮಯುದ್ಧ, ಬಲಿಚಿತ್ರ ಮುಂತಾದ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ರಾಜ್ಕುಮಾರ್ ಅಭಿನಯದ ಸತ್ಯ ಹರಿಶ್ಚಂದ್ರ, ಕಸ್ತೂರಿ ನಿವಾಸ ಸಿನಿಮಾಗಳನ್ನು ಕಪ್ಪು ಬಿಳುಪಿನಿಂದ ಕಲರ್ ಸಿನಿಮಾ ಆಗಿ ಪರಿವರ್ತಿಸಿ ಬಿಡುಗಡೆ ಮಾಡಿದ ಖ್ಯಾತಿ KCN Mohan ಅವರಿಗೆ ಸಲ್ಲುತ್ತದೆ. ಇವರ ಪತ್ನಿ ರೇಣುಕಾ ಮೋಹನ್ ಸಹ ನಿರ್ದೇಶಕಿಯಾಗಿ ಜೂಲಿ ಚಿತ್ರವನ್ನು ನಿರ್ಮಿಸಿದರು. ಇದಕ್ಕೆ KCN Mohan ರವರು ನಿರ್ಮಾಪಕರಾಗಿದ್ದರು.
ಜುಲೈ 2ನೇ ತಾರೀಕು 2023ರಂದು KCN Mohan ರವರು ನಿಧನರಾದರು. KCN Mohan ರವರಿಗೆ ಒಬ್ಬ ಮಗಳು ಮತ್ತು ಒಬ್ಬ ಪುತ್ರ ಇದ್ದಾರೆ. ಅಪಾರ ಆಸ್ತಿ ಮಾಡಿ ಮಕ್ಕಳಿಗೆ ಒಪ್ಪಿಸಿದ KCN ಗೌಡರು ವಯೋಸಹಜವಾಗಿ 4 ಅಕ್ಟೋಬರ್ 2012ರಲ್ಲಿ ನಿಧನರಾದರು. KCN Chandrashekhar ಅವರು 14 ಜೂನ್ 2021ರಲ್ಲಿ ನಿಧನರಾದರು. ಅವರಿಗೆ 69 ವರ್ಷ ವಯಸ್ಸಾಗಿತ್ತು. ಬಹು ಅಂಗ ವೈಫಲ್ಯದಿಂದ ವಿಧಿವಶರಾದರು. ಇವರು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿಯೂ ಕೂಡ ಆಯ್ಕೆಯಾಗಿದ್ದರು. ಇವರ ನಂತರ ಇವರ ಅಪಾರ ಆಸ್ತಿಗೆ KCN Mohan ರವರು ಒಡೆಯರಾದರು. KCN ಗೌಡರು ಮಾಡಿಟ್ಟ ಸ್ಥಿರಾಸ್ತಿ 600 ಕೋಟಿಗೂ ಹೆಚ್ಚಾಗಿತ್ತು. ಅವುಗಳಿಂದ ಪ್ರತಿ ತಿಂಗಳು 1 ಕೋಟಿ ರೂಪಾಯಿ ಬಾಡಿಗೆ ಬರ್ತಿತ್ತು. ನವರಂಗ್ ಥಿಯೇಟರ್, ಊರ್ವಶಿ ಥಿಯೇಟರ್, ರಾಜ್ಕುಮಾರ್ ಥಿಯೇಟರ್ಗಳಿಗೆ ಒಡೆಯರಾಗಿದ್ದರು. ಇದೇ ನವರಂಗ್ ಚಿತ್ರಮಂದಿರದಲ್ಲಿ ಗಣೇಶ್ ಮತ್ತು ನೇಹಾ ಶೆಟ್ಟಿ ಅಭಿನಯಿಸಿದ ಬ್ಲಾಕ್ ಬಸ್ಟರ್ ಚಿತ್ರ ಮುಂಗಾರು ಮಳೆ 25 ವಾರ 2006ನೇ ಇಸ್ವಿನಲ್ಲಿ ಓಡಿ ದಾಖಲೆ ನಿರ್ಮಿಸಿತು. ಈಗ ಈ ಚಿತ್ರಮಂದಿರವನ್ನು ನವೀಕರಿಸಿದ್ದಾರೆ. ಇಷ್ಟೆಲ್ಲ ತೀರದ ಚರ ಸ್ಥಿರ ಆಸ್ತಿಗಳಿದ್ದರೂ ಸಹ KCN Mohan ರವರಿಗೆ ಆರೋಗ್ಯ ಭಾಗ್ಯ ಇರಲಿಲ್ಲ. ಕಿಡ್ನಿ ವೈಫಲ್ಯದಿಂದ ನರಳುತ್ತಿದ್ದರು. ಅಂತಿಮವಾಗಿ 2 ಜುಲೈ 2023ರಂದು ಇಹಲೋಕವನ್ನು ತ್ಯಜಿಸಿದರು. KCN Gowda, KCN Chandrashekhar, KCN Mohan ಚಿತ್ರರಂಗದ ಬೆಳವಣಿಗೆಗೆ ಅಪಾರವಾದ ಸೇವೆ ಸಲ್ಲಿಸಿದ್ದಾರೆ. ಹಲವು ಹೆಸರಾಂತ ನಟ, ಸಂಗೀತಗಾರರು, ನಿರ್ದೇಶಕರು, ತಂತ್ರಜ್ಞರು, ಛಾಯಾಗ್ರಾಹಕರು, ನಟ ನಟಿಯರು ಬೆಳೆಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. KCN ತ್ರಿವಳಿಗಳು ಬ್ರಹ್ಮ ವಿಷ್ಣು ಮಹೇಶ್ವರಂತೆ ಇದ್ದರು. ಬಿಗ್ ಬಜೆಟ್ ಚಿತ್ರಗಳನ್ನು ನಿರ್ಮಾಣ ಮಾಡುತ್ತಿದ್ದರು ಮತ್ತು ಯಾರೂ ಸಹ ಮಾಡದ ಸಾಹಸವನ್ನು ಮಾಡುತ್ತಿದ್ದರು. ಇವರನ್ನು ಕಳೆದುಕೊಂಡ ಚಿತ್ರರಂಗ ಬಡವಾಗಿದೆ. ದೇವರೇ ಇವರ ಆತ್ಮಕ್ಕೆ ಶಾಂತಿ ನೀಡಲಿ ಎಂದು ಆದಿತ್ಯ ಲೋಕಿ ಯೂಟ್ಯೂಬ್ ಚಾನಲ್ನಿಂದ ಪ್ರಾರ್ಥಿಸುತ್ತೇನೆ. ಇವರ ಹೆಸರು ಸೂರ್ಯ ಚಂದ್ರರು ಇರುವ ತನಕ ಶಾಶ್ವತವಾಗಿರಲಿ ಎಂದು ದೇವರಲ್ಲಿ ಹಾರೈಕೆ ಮಾಡುತ್ತೇನೆ.
ಅಷ್ಟರೊಳಗೆ 1 ಕೋಟಿ ಬಾಡಿಗೆ ಬರುತ್ತೆ ನಮಗೆ ತಿಂಗಳಿಗೆ. ನಂಬ್ತೀರಾ ನೀವು? ಕಮರ್ಷಿಯಲ್ ನಮ್ಮ ತಂದೆಯವರು ಅಷ್ಟು ಮಾಡ್ಬಿಟ್ಟು ಹೋಗಿದ್ದಾರೆ. ಹಾ, ಈ ಪಕ್ಕದಲ್ಲೇ ನನ್ನ ಕಾಂಪ್ಲೆಕ್ಸ್ ಇದೆ, ಬಾಡಿಗೆ ಬರ್ತದೆ, 30 ಲಕ್ಷ ಬಾಡಿಗೆ ಬರ್ತದೆ. ಪಕ್ಕದಲ್ಲಿ ನಮ್ದು ಇನ್ನೊಂದಿದೆ, ಅದ್ರಲ್ಲಿ ಒಂದು 25 ಲಕ್ಷ ಬರ್ತದೆ. ಅದೊಂದು ವೋಲ್ವೋ ಬಿಲ್ಡಿಂಗ್ ಅಂತ ಇದೆ, ಅದ್ರೊಳಗೆ ಒಂದು 30 ಲಕ್ಷ ಬರ್ತದೆ. ಅದರ ಪಕ್ಕ ಇನ್ನೊಂದು ಎಕರೆ ಜಾಗ ಇದೆ. ಅದು ಮಾಡಿದ್ರೆ ನನ್ನ ಅಂದಾಜಿಗೆ ಒಂದು ತಿಂಗಳಿಗೆ 1 ಕೋಟಿ ಬಾಡಿಗೆನೆ ಬರ್ತದೆ.
ಖಾಲಿ ಇಟ್ಕೊಂಡಿದ್ದಾರೆ. ಈಗ ಜನ ಏನೇ ಅನ್ಕೊಬೋದು, ನಾವಂತೂ ಹ್ಯಾಪಿ. ನಮ್ಮ ಫಾದರ್ ಥಿಯೇಟರ್ ಬಿಟ್ಬಿಟ್ಟು ಹೋಗಿದ್ದಾರೆ. Navrang theatre, Urvashi theatre, Rajkumar talkies, Gandhinagar site. ಇನ್ನು ಎಷ್ಟು ಮಾಡಕ್ಕಾಗ್ತದೆ ಮನುಷ್ಯ? ಅದು ಎಲ್ಲ ರೇಸ್ ಕೋರ್ಸ್ ರೋಡೆಲ್ಲ ಇರೋದು, ಇಲ್ಲೇ ಇರೋದು ನಮ್ದೆಲ್ಲ. ನೋಡಿ, ಇದನ್ನೇ 1.5 ಎಕರೆ ಜಾಗ, ಅದು 1.5 ಎಕರೆ, 3 ಎಕರೆ, ಇದೆಲ್ಲ ಸೇರಿಸಿದ್ರೆ almost 4 acres and race course road. ಅಂದ್ರೆ almost 2 lakh square feet ಏನೋ ನಮ್ ಜಾಗ ಇರೋದು. ಇವತ್ತು 30,000 ರೂಪಾಯಿ ಆದ್ರೂ ಎಷ್ಟಾಗಿದೆ? ನನ್ನ 600 ಕೋಟಿ ಆಗುತ್ತೆ. ಆ ಥರ ಸುಮ್ಮನೆ ಒಂದು ಕ್ಯಾಲ್ಕುಲೇಷನ್.